ಅದೇ ಅಲ್ಲ, ಕೊಟ್ಟು ಕೊಟ್ಟವ್ರಿಗೆ ಬಿಲ್ಲುಗಳು ಕೊಟ್ಟು ಕೊರಬಲ್ ತೋತಾರ ನನ್ನ ಮಕ್ಳು ಗೌರ್ಮೆಂಟ್ ಸರ್ಕಾರದಿಂದ ಕಣ್ಣೀರು ತಿಂದು ತಿಂದು.
ಪಂಚಾಯ್ತಿ ಅನ್ನೋದು ಇನ್ನೇನಕ್ಕೆ ಅವ್ರು ಬಂದ್ ಬಂದ್ ಕೂತ್ಕೊಂಡು ಹೋಗೋದು ಹೇಳು. ಅಲ್ಲ, ಟೈಮ್ ಸರಿಯಾಗಿ ತೆಗಿಬೇಕು. ಹೇಳಿದ್ರಿ.
ಯಾರು ಹೇಳಿದ್ರಮ್ಮ ಬೀಗ ಹಾಕೊಂಡ್ರಿ ಅಂತ? ಇಲ್ಲ, ಅವ್ರದಲ್ಲ, ನಮ್ದಲ್ಲ. ಈಗ ನೋಡ್ರಿ, ನಾನು ಸೆಕ್ರೆಟರಿ ಕೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ರಿ. ನೀವು ಪಂಚಾಯತಿ ಬೀಗ ಹಾಕೊಡೋದು ತಪ್ಪು. ಇಲ್ಲಿ ಕೇಳ್ರಿ, ನಾನು ಹೇಳೋದು ನೀವು ದಂಡಿ ಮಾಡ್ರಿ, ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ನೀವು ಬೀಗ ತೆಗೀರ ಅಂತ ಹೇಳ್ತಾ ಇರೋದು.
ನೀನೊಬ್ಬನ ಮಾತಾಡೋದು ದೊಡ್ಡದಲ್ಲ, ಎಲ್ಲಾರ್ನು ಕರ್ಸು, ಎಲ್ಲಾರ್ನು ಕರ್ಸು.
ಸ್ವಾಮಿ. ಈಗ ಈಗ ಕೇಳ್ರಿ.
ಪ್ರಸನ್ನ ಕುಮಾರ್ ಅಂತ ಸರ್. ಭಟ್ಗೆರೆ ಗ್ರಾಮದಲ್ಲಿ ಪ್ರಾಬ್ಲಮ್ಮು ಸರ್. ನಮ್ಮೂರಲ್ಲಿ ಎಸ್ ಸಿ ಕಾಲೋನಿ ಇದೆ. ಎಸ್ ಸಿ ಕಾಲೋನಿಗೆ ಯಾವುದೇ ಒಂದು ಅನುದಾನ ಏನೂ ಬಂದಿಲ್ಲ, ಆಯಿತಾ? ಚರಂಡಿ ವ್ಯವಸ್ಥೆ ಇಲ್ಲ, ಸಿ ಸಿ ರೋಡ್ ಸರಿಯಾಗಿ ಮಾಡಿಲ್ಲ. ರಾಡ್ ದಾರಿ ಕೇಳಿದ್ರೆ ಆ ದಾರಿ ಜಾಗದಲ್ಲೇ ಓವರ್ ಟ್ಯಾಂಕ್ ಕಟ್ತಾ ಇದ್ದಾರೆ. ಅದನ್ನು ಸ್ಟಾಪ್ ಮಾಡಿಸಿ ಅಂತ ಹೇಳಿದ್ರೆ ಸ್ಟಾಪ್ ಮಾಡಿಸಿಲ್ಲ ಇವರು. ಯಾರು ಪಂಚಾಯತಿ ಅಧಿಕಾರಿಗಳು. ಸ್ಟಾಪ್ ಮಾಡಿಸ್ರಿ ಅಂತ ಹೇಳಿದ್ರೆ ಸ್ಟಾಪ್ ಮಾಡ್ತೀವಿ, ನಿಲ್ಲಿಸ್ಬೇಕು ತಾನೇ ಅವರು. ತಪ್ಪಲ್ವ ಅವ್ರದ್ದು? ತಪ್ಪು ಮಾಡಿದ್ದಾರೆ ಅವರು. ಅವ್ರ ಮೇಲೆ ಮೊಕದ್ದಮೆ ಹೂಡ್ತೀವಿ ನಾವು. ನಮಗೆ ನ್ಯಾಯ ಬೇಕು. ಊರು ಸರ್ವೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಊರು ಸರ್ವೆ ಮಾಡಿಲ್ಲ. ಇಷ್ಟು ದಿನ ಆದರೂ ಅರ್ಜಿ ಕೊಟ್ಟಿದ್ದೀವಿ, ನಮಗೆ ಯಾವುದೇ ಆಗಲಿ ಮಾಹಿತಿ ಇಲ್ಲಿ ಗಂಟ ಕೊಟ್ಟಿಲ್ಲ ಅವರು. ಈ ಥರ ಎಲ್ಲ ತೊಂದರೆ ಮಾಡ್ತಾ ಇದ್ದಾರೆ ನಮಗೆ. ತೊಂದರೆ ಮಾಡಿದ್ರೆ ನಾವು ಊರಲ್ಲಿ ಮಕ್ಳಿಗೆ ಹೋಗೋಕೆ ವ್ಯವಸ್ಥೆ ಇಲ್ಲ. ಆಮೇಲೆ ಆಂಬುಲೆನ್ಸ್ ಬಂದರೆ ಭಟ್ಗೆರೆ ಎಲ್ಲೈತೆ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ, ವಿಲೇಜ್ ಎಲ್ಲೈತೆ ಅನ್ನೋದೇ ಗೊತ್ತಿಲ್ಲ. ಯಾರಾದರೂ ಎಮರ್ಜೆನ್ಸಿ ಅಂತ ಕೇಳಿದ್ರೆ ಭಟ್ಗೆರೆ ಗ್ರಾಮ ಎಲ್ಲೈತೆ.
ಲಕ್ಷ್ಮೀದೇವಮ್ಮ ಸರ್, ನಮಗೆ ಬಟ್ಗೆರೆಗೆ ರೋಡ್ ಇಲ್ಲ, ಚರಂಡಿ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟ್ ಇಲ್ಲ, ಮಕ್ಳಿಗೆ ಓದಿಸ್ಬೇಕು, ಬಸ್ ಇಲ್ಲ, ಒಂದು ಆಟೋ ಬರಲ್ಲ, ಏನೂ ಬರಲ್ಲ. ನಮಗೆಲ್ಲ ತೊಂದರೆ ಆಗೈತೆ. ಮೆಂಬರ್ಗೂ ಸೆಕ್ರೆಟ್ರಿಗೂ ಎಲ್ಲರಿಗೂ ಹೇಳಿದೀವಿ, ಏನೂ ಇಲ್ಲ. ಓಟ್ ಹಾಕ್ರಿ, ನಾವು ಗೆಲ್ಲಿಸ್ತೀವಿ, ರೋಡ್ ಮಾಡ್ಕೊಡ್ತೀವಿ, ಕರೆಂಟ್ ಹಾಕೊಡ್ತೀವಿ, ಎಲ್ಲ ಹಾಕ್ಕೊಡ್ತೀವಿ ಅಂತಾರೆ. ಅದ್ರ ಬಗ್ಗೆ ಒಂದಿಷ್ಟು ಗಮನ ಬಿಡ್ದಿಲ್ಲ. ಓಟ್ ಹಾಕೋ ತನಕ ಹ್ಞೂ ಹ್ಞೂ ಅಂತಾರೆ, ಆಮೇಲೆ ಇಂಥ ತನಕ ಆಗೈತೆ, ಏನು ಒಂದಿಷ್ಟು ಕೊಟ್ಟಿಲ್ಲ. ನಾ ಏನನ್ನ ಬ ಮನೆ ಹಾಕ್ಕೊಡ್ರಿ ಅಂತಂದ್ರೆ ನಿಮ್ಮ ಹತ್ರ ಐತೆ ನಮ್ಮ ಹಣ ಆಯ್ತಾ, ನೀವು ಕಟ್ಕೊಂತೀರಾ, ನಿಮ್ಗೆ ಯಾಕೆ ಐತಾ ಅಂತ ಹೇಳ್ತಾರೆ ಸರ್. ನಾವ್ ಏನ್ ಕೂಲಿ ಮಾಡ್ಕೊಂತೀವಿ ಮನೆ, ನಾವ್ ಏನ್ ಕಟ್ಟೋಣ, ನಾವ್ ಏನ್ ಮಕ್ಕಳನ್ನ ಸಾಕೋಣ ಅಷ್ಟೇ ಸರ್. ನಮ್ಗೆ ಬೇಕಾಗಿರೋದು ನಮ್ಗೆ ನ್ಯಾಯ. ಪಂಚಾಯತಿ ಅನ್ನೋದು ನಾವೆಲ್ಲ ಅಭಿವೃದ್ಧಿ ಮಾಡಿ ನಮ್ಗೆ ಪಂಚಾಯತಿ ಬೇಕಂತ ಹೇಳಿ ನಾವು ಈ ಪಂಚಾಯತಿ.
ಕುಮಾರ್ ಅಂತ. ನಾನು ರಂಗನಾಥ ಹೈಸ್ಕೂಲಾಗ ಓದ್ತಾ ಇದ್ದೀನಿ ಸರ್. ನಮಗೆ ಮೂಲಭೂತ ಸೌಕರ್ಯಗಳು ಚರಂಡಿ ಇಲ್ಲ. ಫಸ್ಟು ಮಳೆ ಬಂದರೆ ನಾವು ಓಡಾಡೋಕ್ಕಾಗಲ್ಲ. ವಯಸ್ಸಾದವ್ರು ನಮ್ಮ ಮನೆಗೆ ಸರ್, ನಮ್ಮ ಮನೆಯಿಂದ ಆಚೆ ಕಡೆಗೆ ಅವ್ರು ಹೋಗೋಕ್ಕಾಗೋದಿಲ್ಲ. ಓಡಾಡ್ಬೇಕಂದ್ರೆ ಅವ್ರು ಬೀಳ್ತಾರೆ. ಚ ಮಳೆ ಬಂದ ಮಳೆ ಬಂದ ಸಮಯದಾಗ ನಾವು ಆಚೆ ಕಡೆಗೆ ಹೋಗೋಕ್ಕಾಗಲ್ಲ ಸರ್. ಅಲ್ಲಿನ ಅಧಿಕಾರಿಗಳಿಗೂ ನಾವು ಪಿ ಡಿ ಒ ಗಮನಕ್ಕೂ ತಂದಿದ್ದೀವಿ. ಅವ್ರು ಏನು ಹೇಳ್ತಾರೆ ಅಂತಂದರೆ, ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಹೆಂಗೆ ಅಡ್ಡಾಡಿದ್ರಿ ನೀವು ಹಂಗ ಸರ್. ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ನಾವು ಹೆಂಗೆ ಅಡ್ಡಾಡಿದ್ವಿ ಅಂದರೆ, ಸೈಟು ಖಾಲಿ ಸೈಟ್ ಇತ್ತು ಸರ್. ಖಾಲಿ ಸೈಟಾಗೆ ನಾವು ಅವರು ಬೆಂಗಳೂರಿಗೆ ಹೋಗಿದ್ರು. ರಸ್ತೆ ಇಲ್ಲ, ಚರಂಡಿ ಇಲ್ಲ ಸರ್, ವಿದ್ಯುತ್ ಸಂಪರ್ಕ ಇಲ್ಲ. ಅದನ್ನ ಕೇಳಕ್ ಬಂದ್ರೆ ಇವ್ರು ಏನೋ ನಮ್ಗೆ ರೆಸ್ಪಾನ್ಸ್.
ಎಲ್ಲ ಏನೇನು ಸಮಸ್ಯೆ ಆಗ್ತಿದೆ? ಅಲ್ಲಿ ರೋಡ್ ಇಲ್ಲ, ಮಕ್ಕಳಿಗೆ ಓದು ಅಲ್ಲಿ ತುಂಬಾ ಏನು ಚರಂಡಿ ವ್ಯವಸ್ಥೆ ಇಲ್ಲ, ರೋಡ್ ಇಲ್ಲ, ಮತ್ತೆ ಕರೆಂಟ್ ಇಲ್ಲ. ಮಕ್ಳು ಹೇಗೆ ಓದ್ಕೋಬೇಕಲ್ಲಿ? ಬೇರೆ ಸೈಟಿಂದ ಓಡಾಡಿ ಅಂತಾರೆ. ಬೇರೆ ಸೈಟ್ ಅವರು ಅಡ್ಡ ಮನೆ ಕಟ್ಟಿದಾಗ ಎಲ್ಲಿಂದ ಓಡಾಡ್ತಾರೆ ಮಕ್ಕಳು?
ಕರೆಂಟ್ ಇಲ್ಲ, ಕರೆಂಟು ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಬಂದಿದ್ದ ನೀರೆಲ್ಲ ಕೊಳಚೆ ನೀರಲ್ಲೇ ಕುತ್ಕೊಳ್ಳುತ್ತೆ. ಎಷ್ಟು ಸಾಂಕ್ರಾಮಿಕ ರೋಗಗಳು ಬರು ಬರುತ್ತೆ ಮಕ್ಕಳಿಗೆ. ಗ್ರಾಮದಲ್ಲಿ ಒಂದು ಫಿಫ್ಟಿ ಮೆಂಬರ್ಸ್ ಇದ್ದಾರೆ.
ಸ್ಟೂಡೆಂಟ್ಸ್?
ಹೌದು.
ಹ್ಞೂ ಹ್ಞೂ ಸೊ
ಗಳಿಗೆ ನಾವು ಟೆನ್ ಇಯರ್ಸ್ ಇಂದನೂ ನಾವು ಅರ್ಜಿ ಕೊಡ್ತಾನೆ ಇದ್ದೀವಿ. ಅವರು ನಾಳೆ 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 ಅಂತ ಆಶ್ವಾಸನೆ ಕೊಡ್ತಾ ಇದ್ರು. ಈಗ ಫೈನಲ್ ಆಗಿ ಹೇಳ್ತಿದ್ದಾರೆ ಅಲ್ಲಿ ಯಾವ ಗ್ರಾಮ ಠಾಣ ಇಲ್ಲ ಅಂತ. ಎಲ್ಲೋಯ್ತು ಗ್ರಾಮ ಠಾಣ? ದಲಿತರಿಗೆ ಬಂದಿದ್ದಂತ ಗ್ರಾಮ ಠಾಣ, ಮುಂಚೆ ಇದ್ದಿದ್ದ ಗ್ರಾಮ ಠಾಣ ಈಗ ಎಲ್ಲೋಯ್ತು?
ತಮ್ಮ ಹೆಸರು?
ನನ್ನ ಹೆಸರು ಗಂಗಾ ಅಂತ.
ಸ್ಟೂಡೆಂಟ್?
ಹೌದು, ನಂದು M A B Ed complete ಆಗಿದೆ.
ಏನು
ನಾನು ಪಿ ಎಚ್ ಡಿ.
ಅಂದರೆ ಮೇನ್ ಅವ್ರ ಮನೆ ಮುಂದ್ಗಡೆ ಇರೋ ರಸ್ತೆಗೆ ಇನ್ನೊಂದು ಜಾಯಿಂಟ್ ರಸ್ತೆ ಕೊಟ್ಟಿಲ್ಲ ಅನ್ನೋದು ಅವ್ರ ಸಮಸ್ಯೆ. ಆ ಸಮಸ್ಯೆ ನನ್ನ ಗಮನಕ್ಕೆ ಬಂದ ಮೇಲೆ ಎರಡು ಟೈಮ್ ಹೋಗಿದ್ದೀನಿ, ಅವ್ರ ಜೊತೆ ಊರಿನ ಜನರ ಜೊತೆ ಮಾತಾಡಿದ್ದೀನಿ, ಮಾತುಕತೆ ಆಗಿದೆ. ಸರ್ವೇಯರು ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ. ಸರ್ವೇಯರ್ ಬಂದು ಹೋಗೋ ತನಕ ವೆಯ್ಟ್ ಮಾಡಿ, ಮತ್ತು ಅಲ್ಲಿ ಖಾಲಿ ಸೈಟ್ ಒಂದಿದೆ, ಆ ಸೈಟಲ್ಲಿ ಮಾತಾಡೋಣ, ಆ ಸಂಬಂಧಪಟ್ಟ ಸೈಟ್ ಓನರ್ನ ಕರೆಸಿ ಮಾತಾಡಿಕೊಂಡು ನಾವು ಅವ್ರಿಗೇನು ಪರಿಹಾರ ಬೇಕೋ ಕೊಡ ಕೊಟ್ಟು ಅದನ್ನು ಬಗೆಹರಿಸಿ ನಿಮಗೆ ದಾರಿಗೆ ಬಿಡಿಸ್ಕೊಡ್ತೀವಿ ಅಂತ ನಾವು ಹೇಳಿದ್ದೀವಿ. ಗ್ರಾಮದ ಅಭಿವೃದ್ಧಿ ಅನ್ನೋದಕ್ಕಿಂತ ಪಂಚಾಯತಿಯಿಂದ ಮಾಡೋವಂಥದ್ದು ಮುಖ್ಯವಾಗಿ ನಾವು ಚರಂಡಿ ವ್ಯವಸ್ಥೆ, ಚರಂಡಿ ಕ್ಲೀನಿಂಗು, ಲೈಟ್, ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೂ ಇಲ್ಲ.
ಲಕ್ಷ
ಅಲ್ಲ, ರಸ್ತೆಗಳು ಆಲ್ಮೋಸ್ಟ್ ಎಲ್ಲ ಊರಲ್ಲಿ ಆಗಿದೆ. ಇವ್ರು ಸಂಬಂಧಪಟ್ಟಿದ್ದು ಒಂದು ರಸ್ತೆ ಬಿಟ್ಟು ಇನ್ನು ಆ ಊರಲ್ಲಿ ಎಲ್ಲ ಸಿ ಸಿ ಆಗಿದೆ ಯಾವುದೋ ಒಂದು ಅನುದಾನದಲ್ಲಿ ಡಬ್ಲ್ಯೂ ಡಿಯಿಂದ ಬರುತ್ತೆ.
ಸರಿ,
ಅದಕ್ಕೆ ಸಮ್ ನಮ್ಮದೆಲ್ಲ ನಾವು ಮಾಡಿದ್ವಿ, ಅದು ಆಗಿದೆ ಅಂತ ಹೇಳ್ತಿದ್ದೆ, ಮಾಡಿದ್ವಿ.
ನೀವು ಮಾಡಿದ್ದೀರಾ ಅಂತ ಮಾಡಿದ್ದೀರಾ? ಸೊ ಏನಾದರೂ ಅಧಿಕಾರಿಗಳಿಂದ ರೆಸ್ಪಾನ್ಸ್ ಬಂದಿದೆಯಾ?
ಮತ್ತು ಹಿಂದೆ ಮಳೆ ಬಂದಂಥ ಸಂದರ್ಭದಲ್ಲಿ ನಾವೇ ಗ್ರಾಮ ಪಂಚಾಯತಿ ವತಿಯಿಂದಲೂ ಅವ್ರಿಗೆ ಮಣ್ಣು ಹೊಡೆಸಿ ಅನ್ ಓಡಾಡೋದಕ್ಕೆ ಅನುಕೂಲನೂ ಮಾಡಿಕೊಟ್ಟಿದ್ದೀವಿ.
ಆಮೇಲೆ
ಸಮಸ್ಯೆ ಸಂಪರ್ಕ ಇಲ್ಲ ಅಂತಲ್ಲ, ಈ ನಾಲ್ಕೈದು ಮನೆಗಳಿಗೆ ಕಂಬಗಳ ವ್ಯವಸ್ಥೆ ಇಲ್ಲ, ನಾವು ದೂರದಿಂದ ಲೈನ್ ಎಳ್ಕೊಂಡಿದ್ದೀವಿ ಅನ್ನೋದು ಸಮಸ್ಯೆ ಅದು. ಹೌದು ಸರ್, ಅದು ಸಮಸ್ಯೆ ಅಂತ ಇವತ್ತು ಹೇಳ್ತಿದ್ದಾರೆ. ಇದುವರೆಗೂ ಅವ್ರ ಸಮಸ್ಯೆ ಹೇಳ್ತಾರೆ. ನಾನು ಊರಿಗೆ ಹೋದಾಗ ಇಲ್ಲಿ ಫಸ್ಟು ಚರ ರಸ್ತೆ ಮಾಡಿಕೊಡಿ ಸರ್, ಈ ರಸ್ತೆಗೆ ಆಮೇಲೆ ಕಂಬ ಹಾಕ್ಕೊಡಿ ಅಂತ ಹೇಳ್ತಿದ್ದಾರೆ. ಅದನ್ನು ಸಂಬಂಧಪಟ್ಟ ಕೆ ಎಮ್ನವ್ರಿಗೆ ಪತ್ರ ರವಾನೆ ಮಾಡ್ತೀವಿ ಸರ್.
ಸರ್.
ಸುಮಾರು ಒಂದು.